ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ. ಸ್ನೇಹಿತರೆ, ನಾನು Praveena drutarhashtra. ಇವತ್ತು ನಿಮಗೆ ಹೋದ್ ಸರಿ ಒಬ್ಬ ಬುಡುಬುಡಿಕೆ ನಾಗಣ್ಣನ ಒಂದು ವಿಡಿಯೋ ಹಾಕಿದ್ದೆ, ನೀವೆಲ್ಲ ನೋಡಿರ್ತೀರಾ. ಇವಾಗ ಹತ್ತತ್ರ 1 ಮಿಲಿಯನ್ ಹತ್ರ ಆ ವಿಡಿಯೋ ವ್ಯೂಸ್ ಇದೆ. ಸೊ ತುಂಬ ಚೆನ್ನಾಗಿ ಆ ಒಂದು ವಿಡಿಯೋ ಹೋಗಿದೆ. ಹಂಗೆ ನೀವು ತುಂಬ ಪ್ರಶ್ನೆಗಳು ಕೇಳಿದ್ರಿ. ಈ ಸರಿ ಈ ವಿಡಿಯೋದಲ್ಲಿ ಕೇಳ್ತೀನಿ ನಾನು ಮತ್ತೆ. ಅವ್ರನ್ನ ಇವತ್ತು ಮತ್ತೆ ಕರೆ ತಂದಿದ್ದೀನಿ. ತುಂಬ ಅವರು ಸಿಗಲ್ಲ ಬೇಗ, ಯಾಕಂದ್ರೆ ಅವ್ರದ್ದೇ ಆಗಿದ್ದೊಂದು ಪದ್ಧತಿಗಳಿರುತ್ತೆ. ಯಾವಾಗ ಬೇಕಾವಾಗ ಅವರೆಲ್ಲ ವೇಷಗಳನ್ನ ಹಾಕಕ್ಕಾಗಲ್ಲ ಆ ಒಂದು ಬುಡುಬುಡಿಕೆನ. ಸೊ ಅವ್ರ ಸಂಸ್ಕೃತಿನ, ಅವ್ರ ಸಂಪ್ರದಾಯನ ಅವರು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಬನ್ನಿ ಮಾತಾಡ್ಸೋಣ, ಇಲ್ಲಿದ್ದಾರೆ ನಾಗಣ್ಣ.
ಹೇಳಿ.
ಆರಾಮದಿರಲ್ಲ?
ಆರಾಮಿದ್ದೀವಿ.
ಮತ್ತೆ ಏನ್ ಸಮಾಚಾರ?
ಸಮಸ್ಯೆ ಆರೋಗ್ಯ ಏನಿಲ್ಲ, ಎಲ್ಲ ವ್ಯಕ್ತಿಗಳನ್ನು ನೋಡ್ಬೇಕಂದ್ರೆ
ಸ್ವಲ್ಪ ಮುಂದೆ ಬಾತಮ್ಮ. ಹಾ.
ಆದರೂ ಈಗ ಸಮಾಜ ರೀತಿಯಲ್ಲಿ ನಾವು ಅಡ್ಡಾಡಬೇಕಂತೇಳಿದರೆ ಈಗ ಎಲ್ಲ ನಾವು ಅಡ್ಡಾಡಬೇಕು, ಒಳ್ಳೆ ಜನಸೇವೆ ಮಾಡಬೇಕು, ಅದರಂತೆ ನಮ್ಮ ವ್ಯಕ್ತಿಗಳು ನಾವು ಮಾಡಬೇಕು. ಆದರೂ ಈಗ ಕೆಲವು ಜನಗಳು ಮಾಡೋಕ್ಕಾಗ್ತಾ ಇಲ್ಲ.
ಓಕೆ.
ಅಂದರೆ ಒಂದು ಒಬ್ಬರು ಒಳ್ಳೆಯರು ಇರ್ತಾರೆ, ಒಬ್ಬರು ಕೆಟ್ಟವ್ರು ಇರ್ತಾರೆ. ಆದರೆ ಇವತ್ತು ಮೋಸ ಮಾಡ್ಲಿಕ್ಕೆ ಬಹಳ ಜನ ಇದೆ. ಆದರೆ ಇವತ್ತು ಅಂಥದ್ರಲ್ಲಿ ಇವತ್ತು ನೋಡ್ಬೇಕಂದ್ರೆ ನಮ್ಮ ಬುಡುಬುಡುಕೆ ವೇಗದಲ್ಲಿ ನೋಡ್ಬೇಕಂದ್ರೆ ಆದ್ರೆ ಇವತ್ತು ದಾನ ಧರ್ಮ ಇವತ್ತು ಮನೆ ಮುಂದೆ ಹೋದ ಗುಟ್ಲೇನೆ ಆದ್ರೂ ಅವರ ಧರ್ಮ, ಅವ್ರ ಪ್ರೀತಿ, ಅವರ ನಮನ ಅವರಲ್ಲಿ ಇರಬೇಕು ಒಂದನೆಯದು.
ಅದ್ ಹಂಗೆ
ಎರಡನೇದು, ನಾವು ಫೋರ್ಸ್ ಮಾಡಿ ಯಾರಿಗೂ ಕೇಳಕ್ ಹೋಗ್ಬಾರ್ದು. ಅವರು ಕೊಟ್ಟಿದಂಥ ದಾನಶಿಗಳು, ಅವರು ಕೊಟ್ಟಂಥ ಪ್ರೀತಿಗಳು, ಅವರು ಒಂದೇ ರೂಪಾಯಿ ಕೊಡ್ಲಿ, ಇಷ್ಟು ಅಕ್ಕಿ ನೀಡ್ಲಿ, ನಾವು ನಡೆಸ್ಕೊಂತ ಹೋಗುವಂಥ ಧರ್ಮ ನಮ್ಮಲ್ಲಿ ಇರುತ್ತೆ ಹೊರತು ನಾವು ಅವರಿಗೆ ಕೆಟ್ಟದ ಭವಿಷ್ಯ ಯಾವತ್ತೂ ಹೋಗಬಾರ್ದು.
ನಿಜ, ಹೌದು.
ಆ ಕೆಟ್ಟದ ಭವಿಷ್ಯ ಅವ್ರಿಗೆ ಇದು ಮಾಡ್ಲಿಕ್ಕೆ ಹೋಗಬಾರ್ದು. ಅಂದ್ರೆ ನಮ್ಮ ಶಕಣದಲ್ಲಿ ಇವತ್ತು ಮಾಟ ಮಂತ್ರಗಳು, ಕಾವು ಕಟ್ಲೆಗಳು ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅಂತದ್ ಮಾಡೋಕ್ಕೂ ಆಗೋದಿಲ್ಲ. ಏನೋ ಒಂದು ಪ್ರೀತಿ ಧರ್ಮದಲ್ಲಿ ನಾವು ಹೋಗ್ಬೇಕಂತ ಹೊರತು. ಆದ್ರೆ ಇವತ್ತು ನಮ್ಮ ಕಾಲದಲ್ಲೆಲ್ಲ ತುಳು 11 ಕಾಲದಲ್ಲಿ ಬಂದಂತ ಈ ಬುಡುಬುಡಿಕೆ ವಿಚಾರ ಏನೈತಲ್ಲ, ಆ ವಿಷಯಗಳು ಮಾತ್ರ ಇಲ್ಲಿ ಅರ್ಥ ಆಯ್ತಾ ಅವ್ರಿಗೆ ಎಲ್ಲರಿಗೂ ತಲುಪಬೇಕು. ಆದ್ರೆ ಇವತ್ತು ಎಲ್ಲಾ ರೀತಿ ಸಮನಿಲ್ಲ. ಇವತ್ತು ಐದು ಬಳ್ಳು ನಮಗೆ ಸಮನಿಲ್ಲ.
ಹೌದೌದು.
ಒಂದು ಒಳ್ಳೇದು, ಒಂದು ಕೆಟ್ಟದ್ದು, ಅರ್ಥ ಆಯ್ತಾ? ಒಂದು ಮೋಸ ಮಾಡಕ್ಕಿರುತ್ತೆ, ಒಂದು ಒಳ್ಳೇದು ಮಾಡೋಕ್ಕಿರುತ್ತೆ. ಆದ್ರೂ ಅದರಂತೆ ನಾವು ನಡ್ಕೊಳೋದು ಇವತ್ತು ಮಾಟ ಮಂತ್ರ ಕಾವು ಕಟ್ಲೆ ಇರಿಬಿ ಅನ್ನೊಂದು ಕೋಟಿಗೆ ಐತಿ.
ಹೌದು.
ಆದ್ರೂ ಇವತ್ತು ದೇವರಿಲ್ಲ ಅನ್ನಂಗಿಲ್ಲ, ಶಾಸ್ತ್ರ ಇಲ್ಲ ಅನ್ನಂಗಿಲ್ಲ, ಎಲ್ಲಾದು ನಮ್ಮಲ್ಲಿ ಇದೆ. ಅದು ಇದ್ರೂನು ನಾವು ಕಳ್ಕೊಂತೀವಿ.
ನಿಜ.
ಕಲ್ಲಿಗೆ ನೆಂಬು ದೇವರದ ನಮಗೆ.
ಹೌದು ಹೌದು.
ನಮ್ಮ ಆತ್ಮ ಚೊಕ್ಕಿದ್ರೆ ಕಲ್ಲಿಗೆ ನೆಂಬು ದೇವರದ ಅದರಲ್ಲಿ.
ಹೌದು.
ಅದು ಕೈ ಬಿಟ್ರೆ ನಾವು ಮನುಷ್ಯರಲ್ಲ. ಆದ್ರೆ ಇವತ್ತು ನಾವು ಮೋಸ ಮಾಡಿ ತಿನ್ಬೋದು, ಆದ್ರೆ ಇವತ್ತು ನಮ್ಮ ಮಕ್ಕಳು ಮರಿಗಾರ ಕಾಪಾಡ್ತಾನದು.
ನಿಜ.
ಆದ್ರೂ ಅದು ಕರ್ಮನೂ ಅನುಭವಿಸ್ತೀವಿ ನಾವು, ಅದು ನಮಗೆ ಬೇಡ.
ಹೌದು.
ಅರ್ಥ ಆಯ್ತಾ? ಆದ್ರೂ ನಮ್ಮ ಬುಡುಬುಡಿಕೆ ಧರ್ಮ ಏನಾಯ್ತೋ ಅದು ನಾವು ಹಾಲವಕ್ಕೆ ಶಕಣ ನುಡಿದಿದ್ದು ಏನೈತಲ್ಲ ಅದು ನುಡಿಸಿ ಅವರಿಗೊಂದು ಒಳ್ಳೇದ ನಾಲ್ಕು ನುಡಿ ಹೇಳಿ ಅವರಿಗೆ ನಕ್ಕೊಂತ ನಾಡ್ಕೊಂತ ಒಂದು ಸಂತೋಷ ಹೇಳಿ ಒಂದು 100 ರೂಪಾಯಿ ಇಸ್ಕೊಂಡೋಗ ಅದು ಸಂತೋಷ ಇರುತ್ತೆ ನಮ್ಮಲ್ಲಿ.
ಹೌದು.
ಅರ್ಥ ಆಯ್ತೆ? ಅದು ಏನು ಶಕಣ ನುಡಿತೈತೋ, ಏನು ಜಾಬ್ ಕಟ್ತೈತೋ ಅದರಂತೆ ನಾವು ನುಡಿದು ಹೋಗಬೇಕು ಹೊರತು ಕೆಟ್ಟದನ್ನೋದು ದುಡ್ಡಿನ ಆಸೆಗೆ 100 ಮಾತು ಹೇಳಿ ಓದೋದು ಅಲ್ಲ ಅದು.
ನಿಜ.
ಅರ್ಥ ಆಯ್ತ್ರಿ?
ಹೌದು.
ಆದ್ರೂ ಉಟಬೇಕಂದ್ರೆ ಈಗಿಂದ ಏನೈತಲ್ಲ, ಆದ್ರೆ ಇವತ್ತು ನನ್ನ ಕಡೆ ಅದು ಆ ತಾಯಿ ಒಂದು ಮಾತು ಕೇಳ್ತೀವಿ, ಯಾರಿಲ್ಲ ಗಂಡು ಮಕ್ಕಳಿಲ್ಲ ಅಂತ ಹೇಳಿದ್ರೆ ಅಮ್ಮ ನಿಂದು ಹಿಂಗೈತೆ ತೊಂದ್ರೆ ಅಂತೇಳಿ ನಾನು ಇಸ್ಕೊಳೋದು ಹೋಗೋ ಧರ್ಮ ಅಲ್ಲ.
ನಿಜ.
ನಿಂತಾಗ ನಾನು ಸುಳ್ಳು ಹೇಳಿ ತಿಂದ್ರೆ ದೊಡ್ಡದಾಗಲ್ಲ. ಅವ ನಿನ್ನ ಕಡೆಗೆ ಇದ್ದಿದ್ದ ಅಕ್ಕಿ ಇದ್ದಿದ್ದು ಒಂದು 10-20 ರೂಪಾಯಿ ಕೊಡು ಮಗಳ ಅಂತೇಳಿ ಇಸ್ಕೊಂಡು ಹೋಗೋದು ಅದು ಧರ್ಮ ನಮಗೆ.
ನಿಜ.
ಅದು ಧರ್ಮ ಐತಿ. ಆದ್ರೆ ಇವತ್ತು ಯಾವನೋ ಬಂದ, ಯಾವನೋ ಹೋದ, ಏನೋ ಮಾಡಿದ, ಏ ಬುಡುಬುಡಿಕೆ ಹಂಗೆ ಮಾಡ್ತಾರೆ ಬಿಡು ಅಂತೇಳಿ ಹೇಳೋಂಥ ಪದ ಬೇಡ ಇದ್ರಾಗ.
ಅರ್ಥ ಐತೆ?
ಅಂದ್ರೆ ನಾನ್ ನೋಡ್ದಂಗೆ ಕರೆಕ್ಟ್. ತುಂಬಾ ಜನ ಏನಂದ್ರೆ ಬುಡುಬುಡಿಕೆ ಶಕನ ನಂಬ್ತಾರೆ ಇವತ್ತಿಗೂ.
ಇವತ್ತಿಗೂ ನಿಮ್ಮಂತ ಕಾಲ ಇದೆ ಅದಕ್ಕೆ.
ಆ ಹ್ಮ್
ಆದ್ರೂ ಇವತ್ತಿಗೂ ಆಸರನು ಅದಕ್ಕಿದೆ. ಎಲ್ಲೇ ಹೋದ್ರೂ ಒಂದು ಬೆಲೆ, ಒಂದು ನಾಮಕರಣ, ಅದಕ್ಕೊಂದು ದಾರಿ ಅನ್ನೋದು ನಮ್ಮ ಹಿರಿಯರ ಮಾಡಿದ ಒಂದು ಕೀರ್ತಿ ಅದಕ್ಕೆ ಒಂದು ಹುಟ್ಟೈತಿ.
ಹ್ಮ್
ಆದ್ರೆ ಅದು ಕೀರ್ತಿ ಕಳೆಯಾಕ ನಡುವೆ ಬಂದ ನಂತರ ಕಳೆಯಾಕತ್ತರ ಹೊರತು ಇನ್ನೊಂದು ಯಾವುದೂ ಇಲ್ಲ.
ಹ್ಮ್
ಇವತ್ತು ಸಿದ್ದಯ್ಯ ಮಾಡ್ತಾನ, ಅರ್ಥ ಆಯ್ತು, ಅವನು ಶಂಕುಸ್ಥಾಪನೆ ಮೇಲೆ ಮಾಡ್ತಾನ, ಆದ್ರೆ ಅವನು ಕರ್ಮದ ದಾರಿ ಹೋಗಲ್ಲ, ಧರ್ಮ ಊರು ಕಾಪಾಡ್ಲಿ ಅಂತೇಳಿ ಮಾಡ್ತಾನ ಒಂದು ಹೊರತು, ಅರ್ಥ ಆಯ್ತಾ? ಇವತ್ತು ಬುಡುಬುಡಿಕೆ ಹಾಲವಕ್ಕೆ ಕಟ್ತಾನ, ಆದ್ರೆ ಊರು ಶಾಂತಿ ಇರ್ಲಿ ಅಂತೇಳಿ ಕಟ್ತಾನ, ಅರ್ಥ ಆಯ್ತಾ?
ನಿಜ.
ಬುಡುಬುಡಿಕೆ ನುಡಿದಿದ್ದು ಅದು ಯಾವ ಜಾಗದಲ್ಲಿ ಏನ್ ನುಡಿತೈತೋ, ಯಾವ ಶಕಣದಲ್ಲಿ ಏನ್ ನುಡಿತೈತೋ, ಯಾವ ಮನೆ ಮೇಲೆ ಏನ್ ನುಡಿತೈತೋ, ಅಮ್ಮ ಹಿಂಗೈತೆ ಹಣ ಹಿಂಗೈತೆ ಅಂತೇಳಿ ಹೇಳಿ ಹೋಗ್ತಾನ ಹೊರತು ಹಾಲವಕ್ಕೆ ಏನ್ ನುಡಿತಾನೋ ಅದರಂತೆ ನಡೀತಂತ.
ಹ್ಮ್ ಹ್ಮ್
ಆದ್ರೂ ತಿಳ್ಕೊನೋರು ತಿಳ್ಕೊಂತಾರ ಹೊರತು ತಿಳಿಲಾರ್ದ ಇವನೇನ್ ಹೇಳ್ತಾನೆ ಬಿಡೋ ಮೂಢನಂಬಿಕೆ ಅಂತ ಹೇಳ್ತಾರ ಅಷ್ಟೇ ಹೊರತು ಇನ್ನೊಂದು ಏನೂ ಇಲ್ಲ ಅದ್ರೊಳಗೆ.
ಆದ್ರೂ ಕೆಲವರು ಮನೆ ಹತ್ರ ಬಂದ, ನಾನು ಕಮೆಂಟ್ ಎಲ್ಲ ನೋಡಿದೆ ಹೋದ್ ವಿಡಿಯೋದಾಗೆ, ಮನೆ ಹತ್ರ ಬಂದಾಗ ನಂಬ್ತಿರ್ಲಿಲ್ಲಂತೆ. ಬಟ್ ಅದು ಅವರಿಗೆ ಆಗ ಹೋಗಿರೋದಾಗ ಅವಾಗ ನಂಬೋರ್ ಇದಾರೆ.
ಹೌದು,
ಅಂದ್ರೆ ಅದು ಹಂಗೆ ಆಗಿತ್ತಂತೆ ಹೇಳ್ದಂಗೆ.
ಅದು ಹಿರಿಯರಂತ ಕಾಲದಲ್ಲಿ ವಾಯ್ಕೆಗಳು, ನಮ್ಮ ಹಿರಿಯ ಮುತ್ತಾದ ಕಾಲದಲ್ಲಿ ಅವರಂತ ನುಡಿದಂತ ವಾಚನಗಳು, ನುಡಿದಂತ ಗುಡಿಗಳು, ಇಂಥ ಜಾಗದಲ್ಲಿ ಹಿಂಗ ಆಗ್ತೈತೆ, ಇಂಥ ದಿಕ್ಕಿನಲ್ಲಿ ಹಿಂಗ ಆಗ್ತೈತೆ, ಇಂಥ ಸ್ಥಾನದಲ್ಲಿ ಹಿಂಗ ಆಗತ್ತಂದ್ರ ಅದು ವಾಯ್ಕೆಗಳು ನಡ್ಕೊಂತ ಬಂದ ಹೊರತು, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಸುಳ್ಳಾಗಿಲ್ಲ.
ಆದ್ರೆ ಈಗಿನ ಸ್ಥಾನಗಳು ಹೆಂಗದಾವ ಅಂದ್ರೆ, ಅರ್ಥ ಆಯ್ತಾ, ಆಸೆಗೆ ಹಣಕ್ಕೆ ಆಸೆ ಪಟ್ಟರ ಹೊರತು ಮನ್ತನಕ್ಕೆ ಆಸೆ ಪಟ್ಟಿಲ್ಲ, ಅರ್ಥ ಆಯ್ತಾ?
ಹ್ಮ್ ನಿಜ.
ಅದರಂತೆ ಬಂತು. ಆದ್ರೆ ಈಗ ಒಂದು ಶಾಂತಿ ನಮನ. ಆದ್ರೆ ಇವತ್ತು ನಮಗೆ ಎಲ್ಲೇ ಹೋದ್ರೂ ಬುಡುಬುಡಿಕೆ ಅನ್ನೋದು ಒಂದು ಬೆಲೆ ಐತೆ ಅದಕ್ಕೆ.
ಆಯ್ತಾಯ್ತು.
ಆ ಬೆಲೆ ಎಂಬುದು ಇವತ್ತಿಗೂ ನಾವು ಸಾಗಿಸ್ಬೇಕು ಅದು.
ಹ್ಮ್
ಆದ್ರೂ ಇವತ್ತು ನಮ್ಮ ಕಾಲಕ್ಕೆ ಅದು ಮುರಿದು ಹೋಗೈತಿ ಈಗ, ಅರ್ಥ ಆಯ್ತಾ?
ಹ್ಮ್
ಇನ್ನು ಮುಂದೆ ಮಾಡಂತ ಇಲ್ಲ ಅವು, ಮತ್ತೆ ಮಾಡಕ್ ಆಗ ಮಕ್ಕಳು ಮಾರಕ್ ಸಾಧ್ಯನೇ ಇಲ್ಲ ಈಗ.
ಯಾರು ಮತ್ತೆ ಮಕ್ಕಳು ಮರಿ ಯಾರು ಮಾಡಲ್ಲ. ಹ್ಮ್
ಈಗ ಎಲ್ಲ ಸ್ಟಡಿಗಳು ಮೇಲೆ ಇದಾರೆ ಈಗ, ಅಂತದ್ರಲ್ಲಿ ಮಾಡಕ್ ಆಗೋದಿಲ್ಲ.
ಹ್ಮ್
ಆದ್ರೂ ನಮ್ಮ ಕಾಲದಲ್ಲಿ ಇದು ಮುಗಿಯಂತ ಸ್ಟಾರಿಗೆ ಬಂದೈತಿ. ಆದ್ರೆ ನಾವು ಇರೋರಿಗೆ ನಾವು ಮಾಡ್ಬೇಕು, ಇದು
ಅಂದ್ರೆ ನೀವೇನ್ ಹೇಳ್ತೀರಿ ಮುಂದಕ್ಕೆ ಮಕ್ಕಳು ಮರಿ ಏನ್ ಇದನ್ನ ಪಾಲ್ಸೋದು?
ಪಾಲ್ಸಕ್ ಆಗೋದಿಲ್ಲ. ಏನು ನೇಮಕ್ಕ ಒಬ್ರನ ಮಾಡ್ತಾರ.